ಜಗನ್ನಾಥ್ ಇವತ್ತೇನು ಬಹು ಸಂತೋಷದಿಂದ ನಗ್ತಾ ಇದ್ರಲ್ಲ ಏನ್ ಸಮಾಚಾರ ಅಂತೀನಿ ಸಂತೋಷ ಹಣಿ ಗುಣದ ಹೆಣ್ಣಾದ ನೀನು ಸದಾ ನನ್ನ ಪಕ್ಕದಲ್ಲಿರುವಾಗ ಸಂತೋಷವಲ್ಲದೆ ಮತ್ತೇನು ಸುವಣ ನಾನು ನೀನು ಈ ಪ್ರಪಂಚದಲ್ಲಿ ಇದ್ದಷ್ಟು ಸುಖಿಗಳು ಮತ್ತಾರು ಇಲ್ಲ ನೋಡಿ ಜಗನ್ನಾಥ್ ಎಷ್ಟು ದಿನ ಅಂತ ಈ ಕಳ್ಳ ಆಟ ನನ್ನಿಬ್ಬರಲ್ಲಿ ನಡೀತದೆ ಹೇಳಿ ನಾವು ಸಂತೋಷವಾಗಿರಬೇಕಾದ್ರೆ ಆದಷ್ಟು ಬೇಗ ನಾವು ನಾವಿಬ್ಬರು ಕೂಡಿರೋ ವ್ಯವಸ್ಥೆ ಮಾಡಬೇಕು ಸುವರ್ಣ ಮಾಡಿಕೊಂಡ ಕಂಡನೆಂಬ ಮಾತ್ರಕ್ಕೆ ಇದ್ದರೂ ಪಕ್ಕದಲ್ಲಿ ಹಾಯಾಗಿ ನಿನ್ನ ಜೀವನ ರಥದ ಚಕ್ರ ನಡೆಸಲು ನಾನಿರುವೆನಲ್ಲ ನೋಡು ಸುವರ್ಣ ಹೇಳಿದಂತೆ ಮಾಡಿದರೆ ಮುಂದೆ ನಿನಗೆ ಆವ ಕುತ್ತು ಬರದಂತೆ ನಾ ನೋಡಿಕೊಳ್ಳುತ್ತೇನೆ ಅದು ಯಾವ ಕೆಲಸ ಇದೆ ಅಂತ ಹೇಳಿ ಈ ನನ್ನ ತನು ಮನವಿ ಕೆಲಸವನ್ನೊಂದು ಮಾಡಿ ಮುಗಿಸುತ್ತೇನೆ ಸುವರ್ಣ ಬಾಳಿನಲ್ಲಿ ಹಾಯಾಗಿರಬೇಕು ನಾನು ನಿನ್ನ ಜೊತೆಯಾಗಿರಬೇಕೆಂದರೆ ಮೊದಲು ಹಾಕು ಆ ನಿನ್ನ ಗಂಡನ ಕಣ್ಣಿಗೆ ಆಸಿಡ್ ಆಗ ಕಣ್ಣ ಕಳೆದುಕೊಂಡ ನಿನ್ನ ಗಂಡ ಸುನಿಲ ಬೀದಿಯಲ್ಲಿ ಪಾತ್ರೆ ಹಿಡಿದು ತಿರುಗಿದಾಗ ನಾವೇ ಈ ಮನೆಯ ರಾಜ ರಾಣಿಯರು ಆ ನಿನ್ನ ಮನೆಯವರ ಮಜ್ಜನ ಜಗನ್ನಾಥ್ ಗಂಡನ ಕಣ್ಣಿಗೆ ಆಸಿಡ್ ಹಾಕಿದ್ರೆ ಈ ಜನ ನನ್ನ ಬಗ್ಗೆ ಏನು ಮಾತಾಡದೆಂಬ ಪರಿಜ್ಞಾನವಿದೆಯಾ ಸಮಾಜ ಸಮಾಜದ ತಾಳಕ್ಕೆ ಕುಡಿಯುತ್ತಾ ಹೋದರೆ ತಿನ್ನಲು ಕೂಳಿಲ್ಲದೆ ಸಾಯಬೇಕಾದಿತ್ತು ಜಗನ್ನಾಥ್ ಈ ಜೀವ ನಿಮ್ಮನ್ನೇ ನಂಬಿಕೊಂಡಿದೆ ಹಾಲನ್ನಾದ್ರೂ ಹಾಕಿ ವಿಷವನ್ನಾದ್ರೂ ಹಾಕಿ ಆದ್ರೆ ಈ ಪ್ರಾಣಿಯ ಮೇಲೆ ಹೊಂದಿರ್ಲಿ ಪ್ರಾಣೇಶ್ವರಿ ನೀರು ಬಿಟ್ಟು ಡೋಣಿ ಸಾಗುವುದಿಲ್ಲ ಭೂಮಿ ಬಿಟ್ಟು ಶಿಲೆ ಹುಟ್ಟುವುದಿಲ್ಲ ಅದರಂತೆ ನಿನ್ನ ಬಿಟ್ಟು ಎಂದಿಗೂ ಜೀವಿಸುವುದಿಲ್ಲ ಹೇಳಿದ ಕಾರ್ಯ ಮುಗಿಸಿದರೆ ನನ್ನ ನಿನ್ನ ಭಾಗ್ಯಕ್ಕೆ ಏನೇ ಇಲ್ಲ ಆಯ್ತು ಜಗನ್ನಾಥ್ ಆದಷ್ಟು ಬೇಗ ಈ ನಿಮ್ಮ ಕಾರ್ಯವನ್ನು ಮಾಡಿ ಮುಗಿಸುತ್ತೇನೆ ಮಾಡಿ ಮುಗಿಸಿದ ಮೇಲೆ ನನ್ನ ಮೇಲೆ ನಂಬಿಕೆ ಬರುತ್ತೆ ತಾನೆ ಸೋಣ ನಚ್ಚಿದೆ ನಿನ್ನ ಗುಣಕ್ಕೆ ಇದೇ ಸಂತೋಷ ಮೂಡಿ ಬರಲಿ ಒಂದು ಮೊದಲ ಕಂಠದ ಗಾನು ರಾಜ जयते <mimitation>